ಬೆಂಗಳೂರು ಎರಡನೇ ವಿಮಾನ ನಿಲ್ದಾಣ ನಿರ್ಮಾಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಎರಡು ಸ್ಥಳಗಳಲ್ಲಿ ಪರಿಶೀಲನೆ ಮಾಡಿದೆ ತಂಡ. ಭಾರತೀಯ ವಿಮಾನ ನಿಲ್ದಾಣಗಳ ಪ್ರಾಧಿಕಾರದ ತಂಡ ಇದು. ಮೂರು ಸ್ಥಳಗಳ ಪೈಕಿ ಎರಡು ಸ್ಥಳಗಳನ್ನು ಇವತ್ತು ಪರಿಶೀಲನೆ ಮಾಡಿದೆ. ಅದು ಕನಕಪುರ ರಸ್ತೆ ಬಳಿಯ ಎರಡು ಸ್ಥಳಗಳಲ್ಲಿಯೂ ಕೂಡ ಪರಿಶೀಲನೆ ಮುಗಿದಿದೆ. ನಾಳೆ ನೆಲಮಂಗಲ ಕುಣಿಗಲ್ ರಸ್ತೆ ಬಳಿಯಲ್ಲಿ ಪರಿಶೀಲನೆ ಮಾಡ್ತಾ ಇದೆ ಇದೇ ಟೀಮ್. ನಂತರ ಈ ತಂಡ ದೆಹಲಿಗೆ ಹೋಗುತ್ತೆ. ತಾವೇನೆಲ್ಲ ಅಂಶಗಳನ್ನ ಪರಿಶೀಲಿಸಿದ್ವಿ, ಯಾವುದು ಸಾಧ್ಯ, ಯಾವುದು ಅಸಾಧ್ಯ, ಸಾಧಕ ಏನು, ಬಾಧಕ ಏನು, ಅಲ್ಲಿಂದ ಎಷ್ಟು ಜನಗಳು ಓಡಾಡಬಹುದಾಗುತ್ತೆ, ಎಲ್ಲಿಗೆಲ್ಲಿಗೆಲ್ಲ ಫ್ಲೈಟ್ ನಾವು ಅಲ್ಲಿಂದ ಬಿಡಬಹುದಾಗುತ್ತೆ, ಹೊಸೂರು ಕಥೆ ಏನಾಗಬಹುದು, ಈ ಕಡೆ ಎರಡನೇ ಏರ್ಪೋರ್ಟ್ ಬಂದಾಗ ದಟ್ಟಣೆ, ಇನ್ನೊಂದು ಏರ್ಪೋರ್ಟ್ ಮೇಲಿನ ಒತ್ತಡ ಕಡಿಮೆ ಆಗಬಹುದಾ, ಎಲ್ಲ ಅಂಶಗಳನ್ನು ಕನ್ಸಿಡರ್ ಮಾಡ್ತಾರೆ. ಬೆಟ್ಟ ಗುಡ್ಡ ಪ್ರದೇಶಗಳಿದೆಯಾ, ನೀರಾವರಿ ಜಮೀನುಗಳೇನಾದರೂ ಹಾಳಾಗುತ್ತಾ, ಅಥವಾ ಅಲ್ಲೊಂದು ಬರಡು ನೆಲ ಇದೆ ಅಂತ ವ್ಯವಸಾಯಕ್ಕೆ ಯೋಗ್ಯವಾಗಿ ಏನಾದರೂ ಭೂಮಿ ಇಲ್ಲ ಅಲ್ಲಿ ಅಂಥ ಜಾಗದಲ್ಲಿ ಮಾಡೋಣವಾ, ಆಲ್ರೆಡಿ ಖಾಲಿ ಬಿದ್ದಿದೆ, ಈ ಥರದ ಜಾಗವನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರಾ, ಪರಿಸರ ಸಮತೋಲನ ಅಸಮತೋಲನ, ಅಕಸ್ಮಾತ್ ಅಲ್ಲಿ ಯಾವ್ದಾದ್ರು ಆ ಥರದ ಅಸಮತೋಲನ ಕಾರಣವಾಗಿದ್ದ ಅಂಶಗಳು ಎಲ್ಲವನ್ನು ಕೂಡ ಅವರು ನೋಟ್ ಮಾಡ್ಕೊಂಡು ಹೋಗ್ತಾರೆ. ಲ್ಯಾಂಡಿಂಗ್ಗೆ ಟೋಟಲಾಗಿ ಎಷ್ಟು ಜಮೀನು ಬೇಕಾಗುತ್ತೆ ಅಲ್ಲಿ ಎಲ್ಲವನ್ನು ಕೂಡ ಅವರು ಇದೀಗ ಒಂದು ಅಂದಾಜು ಮಾಡಿರ್ತಾರೆ. ನಾಳೆ ಈಗ ನೆಲಮಂಗಲ ಬಳಿಯಲ್ಲಿ ಒಂದು ಸ್ಥಳ ಇದೆಯಲ್ಲ, ಅದನ್ನು ಕೂಡ ಇದೇ ತಂಡ ಪರಿಶೀಲನೆ ಮಾಡಿ ಇವರು ಕೊಡ್ತಕ್ಕಂಥ ವರದಿಯ ಆಧಾರದ ಮೇರೆಗೆ ಏರ್ಪೋರ್ಟ್ ಅಂತಿಮ ಆಗುತ್ತೆ.